ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ರಾಯರಿಗೆ ಮಾಡುವಂತಹ ಪೂಜೆ ಅಥವಾ ಸೇವೆ ಎಂದಿಗೂ ವ್ಯರ್ಥವಾಗೋದಿಲ್ಲ ಅಂತ ಸಾಕಷ್ಟು ವಿಡಿಯೋಸಲ್ಲಿ ಹೇಳಿರ್ತೀನಿ. ನೀವು ಮಾಡುವಂಥ ಪೂಜೆ ಸೇವೆಗೆ ರಾಯರಿಂದ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ರಾಯರು ನಿಮಗೆ ಒಲ್ದಿದ್ದಾರೆ ಅನ್ನೋದಕ್ಕೆ ಏನೆಲ್ಲ ಮುನ್ಸೂಚನೆಗಳು ನಿಮಗೆ ಸಿಗುತ್ತೆ ಅಂತ ಇವತ್ತಿನ ವಿಡಿಯೋಲಿ ತಿಳಿಸ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಮಠಕ್ಕೆ ಹೋಗಿದ್ದೆ. ಈಗ ಶ್ರೀನಿವಾಸ ದೇವರ ಅಲಂಕಾರದ ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ. ಹಾಗೆಯೇ ರಾಯರ ಅನುಗ್ರಹ ಸಿಕ್ಕಾಗ ಏನೆಲ್ಲ ಮುನ್ಸೂಚನೆ ಸಿಕ್ಕುತ್ತೆ ಅಂತ ಇವತ್ತಿನ ವಿಡಿಯೋಲಿ ತಿಳಿಸ್ತೀನಿ ಅಂತ ನಾನು ಮುಂಚೆನೇ ಹೇಳಿದೆ. ಸಾಕಷ್ಟು ಜನಕ್ಕೆ ಇದನ್ನು ತಿಳ್ಕೋಬೇಕು ಅನ್ನುವಂಥ ಆಸೆ ಖಂಡಿತವಾಗ್ಲೂ ಇರುತ್ತೆ, ಅದರಲ್ಲೂ ರಾಯರ ಭಕ್ತರಿಗೆ. ತುಂಬ ಜನ ಅಂತೂ ಕೇಳ್ತಾನೆ ಇರ್ತಾರೆ, ನಾನು ರಾಯರಿಗೆ ಪ್ರತಿದಿನ ಪೂಜೆ ಮಾಡ್ತೀನಿ, ಇಷ್ಟು ವಾರ ವ್ರತ ಮಾಡಿದೆ, ಸೇವೆ ಮಾಡಿದೆ, ಆದರೂ ಯಾಕೆ ಅನುಗ್ರಹ ಸಿಗ್ತಾ ಇಲ್ಲ ಅಂತ. ನಿಮ್ಮ ಸೇವೆಗೆ ರಾಯರು ಅನುಗ್ರಹವನ್ನು ಖಂಡಿತ ಕೊಟ್ಟೇ ಕೊಡ್ತಾರೆ. ಕೆಲವು ಸೂಚನೆಗಳು ಕೂಡ ನಿಮಗೆ ಸಿಗುತ್ತೆ. ಆ ಒಂದು ಸೂಚನೆಗಳು ಹೇಗಿರುತ್ತೆ ಅಂತ ಇವತ್ತಿನ ವಿಡಿಯೋಲಿ ನನಗೆ ಗೊತ್ತಿರುವಷ್ಟು ಮಾಹಿತಿನ ತಿಳಿಸ್ತೀನಿ. ರಾಯರಿಗೆ ಗುರುವಾರ ಅಂದರೆ ಅತ್ಯಂತ ಪ್ರಿಯವಾದ ದಿನ ಅಂತಲೇ ಹೇಳ್ಬೋದು. ಗುರುವಾರ ಬಂತು ಅಂದರೆ ಪೂಜೆ ಆಗಿರ್ಬೋದು ಅಥವಾ ವ್ರತಗಳನ್ನು ಪ್ರಾರಂಭ ಮಾಡೋದು, ಮಂತ್ರಗಳ ಪಠನೆ ಮಾಡೋದು, ಇದನ್ನೆಲ್ಲ ಮಾಡ್ತಾರೆ. ಯಾಕೆಂದರೆ ಗುರುವಾರ ಅಂದರೆ ಅದು ಅತ್ಯಂತ ಮಂಗಳಕರ ಅಂತ ಹೇಳ್ತಾರೆ. ಸಾಕಷ್ಟು ಜನ ವ್ರತನ ಪ್ರಾರಂಭ ಮಾಡಬೇಕು ಅಂದರೆ ಗುರುವಾರದಿಂದನೇ ಪ್ರಾರಂಭ ಮಾಡ್ತಾರೆ. ರಾಯರ ಭಕ್ತರುಗಳಂತೂ ಯಾವುದೇ ಕೆಲಸ ಮಾಡಬೇಕು ಅಂತ ಇದ್ರೂ ಗುರುವಾರದಿಂದನೇ ಮಾಡೋಣ, ಅಥವಾ ಏನಾದರೂ ಒಂದು ಹೊಸ ವಸ್ತು ತಗೋಬೇಕು ಅಂತ ಅಂದ್ರೂ ಗುರುವಾರನೇ ತಗೊಳ್ಳೋಣ ಅನ್ನುವಂಥದ್ದು ಇರುತ್ತೆ. ಯಾಕೆಂದರೆ ರಾಯರ ವಾರ ತುಂಬ ಶ್ರೇಷ್ಠವಾದದ್ದು. ಅಂದಿನಿಂದ ಮಾಡುವಂಥ ವ್ರತಗಳಿಗೆ ಆಗಿರ್ಬೋದು ಅಥವಾ ಯಾವ್ದಾದ್ರು ಒಂದು ಹೊಸ ಕೆಲಸದ ಪ್ರಾರಂಭ ಆಗಿರ್ಬೋದು, ಅದರಲ್ಲಿ ಯಶಸ್ಸು ಅನ್ನೋದು ಖಂಡಿತ ಸಿಕ್ಕುತ್ತೆ. ರಾಯರ ಅನುಗ್ರಹ ಅನ್ನೋದು ಅಷ್ಟು ಸಿಗುತ್ತೆ. ತುಂಬ ಶುಭ ದಿನ ಗುರುವಾರ ಅಂದರೆ. ನೀವು ಭಕ್ತಿಯಿಂದ ರಾಯರಿಗೆ ಪ್ರತಿನಿತ್ಯ ಪೂಜೆ ಮಾಡಿರ್ತೀರ, ವ್ರತಗಳನ್ನು ಮಾಡಿರ್ತೀರ, ಸೇವೆಗಳನ್ನು ಮಾಡಿರ್ತೀರ. ಅದು ರಾಯರಿಗೆ ಸಲ್ಲಿದೆಯಾ, ಅವರಿಂದ ಅನುಗ್ರಹ ನಿಮಗೆ ಸಿಗುತ್ತಾ ಅನ್ನುವಂಥದ್ದು ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು ಏನಾದರೂ ಸೇವೆ ಮಾಡ್ತಾ ಇರ್ತೀರಾ ಅಂದ್ಕೊಳ್ಳಿ, ಸೇವೆ ಮುಗಿದ ಮೇಲೆ ನಿಮ್ಮಲ್ಲಿ ಈ ಒಂದು ಬದಲಾವಣೆ ಆಗುತ್ತೆ. ಅಥವಾ ನೀವೇನಾದರೂ ವ್ರತಗಳನ್ನು ಮಾಡ್ತಾ ಇರ್ತೀರಾ ಅಂದ್ಕೊಳ್ಳಿ, ವ್ರತ ಮಾಡುವಾಗಲೇ ಮನಸ್ಸಲ್ಲಿ ಧನಾತ್ಮಕ ಬದಲಾವಣೆಗಳು ಖಂಡಿತವಾಗ್ಲೂ ಆಗುತ್ತೆ. ಒಂಥರ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಖಂಡಿತವಾಗ್ಲೂ ಇರ್ತೀವಿ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಆಮೇಲೆ ಏನಾದರೂ ಒಂದು ಕೆಲಸ ಮಾಡೋಕ್ಕೂ ನಮ್ಮಲ್ಲಿ ತುಂಬಾ ಒಂಥರ ಖುಷಿ ಇರುತ್ತೆ, ತಾಳ್ಮೆ ಅನ್ನೋದು ಬರುತ್ತೆ. ನಾವು ಯಾವ ಕೆಲಸನಾದರೂ ಮಾಡಿ ಮುಗಿಸ್ತೀವಿ ಅನ್ನೋದು ನಮ್ಮಲ್ಲಿ ಬಂದೇ ಬರುತ್ತೆ. ಇದೆಲ್ಲ ಒಂದು ರಾಯರ ಅನುಗ್ರಹ ಸಿಕ್ಕಿದ ಮೇಲೇ ನಮಗೆ ಇದೆಲ್ಲ ಅನ್ಸೋಕ್ಕೆ ಶುರು ಆಗುತ್ತೆ. ಅವಾಗ ನೀವು ಅನ್ಕೋಬೇಕು ರಾಯರ ಅನುಗ್ರಹವಾಗಿದೆ ಅಂತ. ಮುಂಚೆ ಎಲ್ಲ ನಮಗೆ ಒಂಥರ ಭಯ ಕಾಡ್ತಾ ಇರುತ್ತೆ, ಏನು ಮಾಡೋಕ್ಕೂ ಮನಸ್ಸು ಖಂಡಿತವಾಗ್ಲೂ ಇರೋದಿಲ್ಲ. ನೀವು ರಾಯರನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಿ, ವ್ರತಗಳನ್ನು ಮಾಡಿ, ಸೇವೆ ಮಾಡಿ, ನಿಮ್ಮಲ್ಲೇ ಪಾಸಿಟಿವ್ ಅನ್ನೋದು ಖಂಡಿತವಾಗ್ಲೂ ಬರುತ್ತೆ. ಯಾಕೆಂದರೆ ರಾಯರಿದ್ದಾರೆ ಅಂತ ಅಷ್ಟು ಬಲವಾಗಿ ನೀವು ನಂಬಿರ್ತೀರ.
ನಿಮಗೆ ಅನುಗ್ರಹವಾದ ಮೇಲೇ ನಿಮಗೆ ಈ ಥರ ಎಲ್ಲ ಅನ್ಸೋಕ್ಕೆ ಶುರುವಾಗುತ್ತೆ. ನೀವು ಭಕ್ತಿಯಿಂದ ಏನಾದರೂ ವ್ರತ ಮಾಡ್ತಾ ಇದ್ದರೆ ಅಥವಾ ಸೇವೆ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ. ಇಷ್ಟು ವಾರ ಮಾಡ್ತೀನಿ ಅಂತ ಅಂದ್ಕೊಂಡಿರ್ತೀರ ಅಥವಾ ಇಷ್ಟು ದಿನ ಮಾಡ್ತೀನಿ ಸೇವೆನ ಅಂತ ಅಂದ್ಕೊಂಡಿರ್ತೀರ. ಆ ಸೇವೆ ಮುಗಿಯೋದರ ಒಳಗೇ ಕೆಲವೊಮ್ಮೆ ನಿಮಗೆ ಸೂಚನೆಗಳು ಸಿಕ್ಕಿರುತ್ತೆ. ಯಾಕೆಂದರೆ ನಿಮ್ಮ ಸೇವೆ ರಾಯರಿಗೆ ಇಷ್ಟವಾಗಿರುತ್ತೆ, ಅವರ ಅನುಗ್ರಹ ಕೂಡ ನಿಮಗೆ ಸಿಕ್ಕಿದೆ ಅಂದರೆ ನಿಮಗೆ ಸ್ವಪ್ನದಲ್ಲಿ ರಾಯರು ಸೂಚನೆ ಕೊಡ್ತಾರೆ. ವಯಸ್ಸಾಗಿರೋರು ಬರ್ಬೋದು, ಅಥವಾ ಕಾವಿ ಬಟ್ಟೆ ಹಾಕ್ಕೊಂಡು ಬಂದು ನಿಮಗೇನಾದರೂ ಹೇಳ್ಬೋದು, ಮಂತ್ರಾಕ್ಷತೆ ಕೊಡ್ಬೋದು, ಅಥವಾ ಕಾಮಧೇನು ಕಾಣಿಸಿಕೊಳ್ಳುವಂಥದ್ದು. ಈ ರೀತಿ ನಿಮಗೆ ಏನಾದರೂ ಖಂಡಿತವಾಗ್ಲೂ ಕನಸಲ್ಲಿ ಸೂಚನೆ ಸಿಕ್ಕೇ ಸಿಗುತ್ತೆ. ರಾಯರು ಯಾವುದೋ ಒಂದು ರೂಪದಲ್ಲಿ ಬಂದು ಖಂಡಿತ ನಿಮಗೆ ಸೂಚನೆ ಕೊಡ್ತಾರೆ. ಆಚಾರ್ಯರ ರೂಪದಲ್ಲೋ ಅಥವಾ ವಯಸ್ಸಾದವರ ಹಾಗೆ ಈ ರೀತಿ ನಿಮಗೆ ಸೂಚನೆ ಸಿಗುತ್ತೆ. ಸಾಕಷ್ಟು ಜನಕ್ಕೆ ಇದರ ಅನುಭವ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇನ್ನು ನೀವು ಏನಾದರೂ ಬೇರೆ ಊರಿಗೆ ಹೋಗ್ತಾ ಇರ್ತೀರಾ ಅಂದ್ಕೊಳ್ಳಿ, ಅಂಥ ಒಂದು ಸಮಯದಲ್ಲಿ ನಿಮಗೆ ರಾಯರ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಅದು ದರ್ಶನವಾಗುತ್ತೆ. ಇದು ಕೂಡ ರಾಯರ ಅನುಗ್ರಹ ನಿಮಗೆ ಸಿಕ್ಕಿದೆ ಅಂತಲೇ ಅರ್ಥ. ಅಥವಾ ಯಾವ್ದಾದ್ರು ಒಂದು ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ತುಂಬ ತಡವಾಗಿ ಏನಾದರೂ ಬಾಗಿಲು ಹಾಕ್ತಾ ಇದೆ ಅನ್ನೋದಾದ್ರೂ, ತುಂಬ ತಡ ಆಗಿ ಬಾಗಿಲು ಹಾಕ್ತಾ ಇದ್ದಾರೆ ಮಠ, ನಿಮಗೆ ಮತ್ತೆ ದರ್ಶನ ಆಯಿತು ಅನ್ನೋದಾದ್ರೂ ರಾಯರ ಅನುಗ್ರಹ ನಿಮಗೆ ಸಿಕ್ಕಿದೆ ಅಂತ ಅರ್ಥ. ಹಾಗೆಯೇ ಯಾರೋ ಮಂತ್ರಾಲಯಕ್ಕೆ ಹೋಗಿರ್ತಾರೆ, ಅವರು ನಿಮಗೆ ಪರಿಮಳ ಪ್ರಸಾದ ಕೊಡುವಂಥದ್ದು, ಮಂತ್ರಾಕ್ಷತೆ ಕಲ್ಸಕ್ಕರೆ ಕೊಡುವಂಥದ್ದಾಗಿರ್ಬೋದು, ಮೃತಿಕೆ ಆಗಿರ್ಬೋದು, ಫೋಟೋ ಅಥವಾ ವಿಗ್ರಹ ನಿಮ್ಮ ಮನೆಗೆ ಬಂದರೆ ಇದೆಲ್ಲ ತುಂಬ ಶುಭ ಸೂಚನೆ ಅಂತ ಹೇಳ್ಬೋದು. ಯಾರ್ದೋ ಮುಖಾಂತರ ನಿಮ್ಮ ಮನೆಗೆ ಬಂದಿದೆ ಅಂದರೆ ರಾಯರು ಒಲ್ದಿದ್ದಾರೆ ಅನ್ನುವಂಥದ್ದು, ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ಕಷ್ಟಗಳು ನಿವಾರಿಸ್ತೀನಿ ಅನ್ನುವಂಥ ಶುಭ ಸೂಚನೆ ಅಂತಲೇ ಹೇಳ್ಬೋದು. ರಾಯರ ಆಶೀರ್ವಾದ ಅಂತೂ ಪ್ರತಿಯೊಬ್ಬ ಭಕ್ತರಿಗೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ರಾಯರು ಕಲಿಯುಗದ ಕಾಮಧೇನು ಅಂತ ಕರೀತಾರೆ, ಅವರನ್ನ ಕರುಣಾಮಯಿ ಅಂತ ಕೂಡ ಕರೀತಾರೆ. ರಾಯರಿಗೆ ಗೊತ್ತಿದೆ ಯಾವ ಸಮಯದಲ್ಲಿ ಯಾರಿಗೆ ಹೇಗೆ ಅನುಗ್ರಹವನ್ನು ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ನಾವು ತಾಳ್ಮೆಯಿಂದ ಕಾಯಬೇಕಷ್ಟೇ. ರಾಯರನ್ನ ಅಗಾಧವಾಗಿ ನಂಬಬೇಕು. ರಾಯರಿದ್ದಾರೆ ಏನೂ ಆಗಲ್ಲ, ಎಂಥದ್ದೇ ಒಂದು ಕಷ್ಟ ಬರಲಿ ರಾಯರಿದ್ದಾರೆ ಅಂತ ನಂಬಿ ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನೆಲ್ಲ ರಾಯರು ಖಂಡಿತವಾಗ್ಲೂ ಪರಿಹರಿಸ್ತಾರೆ. ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಖಂಡಿತವಾಗ್ಲೂ ತಂದೇ ತರ್ತಾರೆ. ನೀವು ಭಕ್ತಿಯಿಂದ ಸೇವೆ ಮಾಡ್ತಾ ಹೋಗಿ ಅಷ್ಟೇ, ನಿಮಗೆ ಮುಂದೊಂದು ದಿನ ಇಂಥ ಸೂಚನೆಗಳು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇಂಥ ಸೂಚನೆಗಳು ಸಿಕ್ಕಲ್ಲಿ ನಿಮಗೆ ರಾಯರ ಅನುಗ್ರಹವಾಗಿದೆ, ರಾಯರು ನಿಮಗೆ ಒಲ್ದಿದ್ದಾರೆ ಅಂತಲೇ ಅರ್ಥ. ಮುಂದೆ ಇನ್ನೆಲ್ಲ ನಡೆಯೋದು ಒಳ್ಳೆಯದೇನೆ. ಸ್ನೇಹಿತರೆ, ಇವತ್ತು ರಾಯರು ನಿಮಗೆ ಒಲ್ದಿದ್ದಾರೆ ಅನ್ನೋದಾದರೆ ಏನೆಲ್ಲ ಸೂಚನೆಗಳು ಸಿಗುತ್ತೆ ಅಂತ ತಿಳಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.